ಆತ್ಮೀಯ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ನಮಸ್ಕಾರ. ಇತ್ತೀಚೆಗೆ ರಾಜ್ಯ ಸರ್ಕಾರ ವಿಲೇಜ್ ಅಕೌಂಟೆಂಟ್ ಅಥವಾ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ನೋಟಿಫಿಕೇಶನ್ ಬಿಟ್ಟಿದೆ. ಹಾಗಾದರೆ ಹುದ್ದೆಗಳ ಸಂಖ್ಯೆ ಎಷ್ಟು ಇದೆ ಅಂದರೆ 1000 ಹುದ್ದೆಗಳಿದೆ. 1000 ಅಂದರೆ ಏನು ಕಮ್ಮಿ ಅಲ್ಲ, ಇದೊಂದು ದೊಡ್ಡ ಅವಕಾಶ, ಇದರ ಸದುಪಯೋಗ ಎಲ್ಲರೂ ಪಡಿಸ್ಕೋಬೇಕು. ಆಮೇಲೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಿಲೆಬಸ್ ಎಲ್ಲ ಬದಲಾವಣೆ ಆಗಿದೆ. ಪೇಪರ್ 1, ಪೇಪರ್ 2 ತಾವೆಲ್ಲ ನೋಡಿದ್ರೆ ಅನ್ಕೋತೀನಿ. ತಾವಿನ್ನೂ ಯಾರು ಸಿಲೆಬಸ್ ನೋಡಿಲ್ಲ, ಇದಕ್ಕೆ ಅರ್ಹತೆ ಏನು, ಇದಕ್ಕೆ ಸಿಲೆಬಸ್ ಏನು, ಇದ್ರ ಬಗ್ಗೆ ನಿಮಗೆ ಒಂದಿಷ್ಟು ಮಾಹಿತಿ ಇಲ್ಲ ಅಂದರೆ ಆಲ್ರೆಡಿ ಇದೇ ಚಾನಲಲ್ಲಿ ಒಂದು ನಾನು ವಿಡಿಯೋ ಮಾಡಿದ್ದೀನಿ, ಅದನ್ನು ನೋಡಿ. ಓಕೆ, ಈಗ ಸಿಲೆಬಸ್ಗೆ ಬಂದಾಗ, ಪ್ರಿಪ್ರೇಷನ್ ಸಿದ್ಧತೆಗೆ ಬಂದಾಗ, ಈಗ ಇದರಲ್ಲಿ ಏನಿದೆ, ರಾಜ್ಯ ಆಡಳಿತ ಅಂತ ಇದೆ, ನೆಕ್ಸ್ಟು ಸಹಕಾರ ಅಂತಿದೆ, ಆಮೇಲೆ ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜು, ಕರ್ನಾಟಕ ಹಿಸ್ಟ್ರಿ, ಕರ್ನಾಟಕ ಜಾಗ್ರಫಿ, ಎನ್ವಿರಾನ್ಮೆಂಟು, ಭಾಳಷ್ಟು ಹೊಸ ವಿಚಾರಗಳು, ಕಂಪ್ಯೂಟರ್ ಬಂದಿದೆ. ಹೀಗಾಗಿ ಇದೆಲ್ಲವನ್ನು ನಿಮಗೆ ಒಂದೇ ಪುಸ್ತಕದಲ್ಲಿ ಅಥವಾ ಎಲ್ಲಿ ಓದಬೇಕು, ಯಾರು ನೋಟ್ಸ್ ರೆಫರ್ ಮಾಡಬೇಕು, ಇವೆಲ್ಲ ನಿಮಗೆ ಗೊಂದಲಗಳಿದೆ ಅಂತ ನಾನು ಭಾವಿಸ್ತೇನೆ. ಇವೆಲ್ಲದಕ್ಕೂ ಒನ್ ಸ್ಟಾಪ್ ಸೊಲ್ಯೂಷನ್ ನಾವು ಕಂಡುಕೊಂಡಿದ್ದೀವಿ. 8 ಜನ ಶಿಕ್ಷಕರು ಸೇರಿಕೊಂಡು ನಾವು ಆನ್ಲೈನ್ ಕ್ಲಾಸ್ ಮಾಡ್ತಾ ಇದ್ದೀವಿ. ಆನ್ಲೈನ್, ಆಫ್ಲೈನ್ ಅಲ್ಲ, ಆನ್ಲೈನ್. ನಿಮ್ಮ ನಿಮ್ಮ ಊರಲ್ಲಿ, ನಿಮ್ಮ ನಿಮ್ಮ ಮನೆಯಲ್ಲಿ, ಹೊಲದಾಗ ಎಮ್ಮೆ ಕಾಯ್ಕೊಂಡು, ಆಕಳ ಕಾಯ್ಕೊಂಡು, ಎಲ್ಲಿ ಬೇಕಾದಲ್ಲಿ ನೀವು ಕ್ಲಾಸ್ ನೋಡೋದಕ್ಕೆ ಒಂದು ಅವಕಾಶ ಕೊಟ್ಟಿದ್ದೀವಿ. ಲೈವ್ ಕ್ಲಾಸಸ್ಸು ಇರುತ್ತೆ, ರೆಕಾರ್ಡೆಡ್ ಕ್ಲಾಸು ಇರುತ್ತೆ. ಫಾರ್ ಎಕ್ಸಾಂಪಲ್, ಈಗ ಮಧ್ಯಾಹ್ನ 12 ಗಂಟೆಗೆ ಲೈವ್ ಕ್ಲಾಸ್ ಇದೆ, ನಿಮಗೆ ನೋಡೋಕ್ಕಾಗಿಲ್ಲ, ಯಾಕಂದರೆ ನೀವು ಲವ್ ಮಾಡಿದ ಹುಡುಗಿ ಮದುವೆ ನಡೆದೈತಿ, ಆ ಮದುವೆಗೆ ಹೋಗಿರಿ, ನಿಮಗೆ ನೋಡೋಕ್ಕಾಗಿಲ್ಲ ಅಂದರೆ ಬಂದು ಸಾಯಂಕಾಲ ರಾತ್ರಿ ಬಂದು ನೋಡ್ಬೋದು. ಲೈವ್ ಕ್ಲಾಸು ಇರುತ್ತೆ, ರೆಕಾರ್ಡೆಡ್ ಕ್ಲಾಸು ಇರುತ್ತೆ ಮತ್ತು PDF notes ಇರುತ್ತೆ. ಸಿಲೆಬಸ್ಸಲ್ಲಿ ಇಂಥದ್ದು ನಾವು ಬಿಡ್ತೀವಿ ಅನ್ನಂಗಿಲ್ಲ. 3 ತಿಂಗಳ ಒಂದು ಕೋರ್ಸ್ ಇರುತ್ತೆ. 3 ತಿಂಗಳಲ್ಲಿ 8 ಜನ ಶಿಕ್ಷಕರು ಕಂಪ್ಲೀಟ್ ಸಿಲೆಬಸ್. ಬಹುಶಃ ತಮಗೆ ಇಲ್ಲಿ ಕಾಣ್ತಾ ಇದೆ ಅನ್ಕೋತೀನಿ, ಒಂದ್ಸಲ ಹೇಳ್ಬಿಡ್ತೀನಿ ನಿಮಗೆ, ಆಯಿತಾ? ಶಿವರಾಜ್ ಕುಮಾರ್ ಪಲ್ಲೇತ್ ಸರು ಹಿಸ್ಟ್ರಿ ಜಾಗ್ರಫಿ ತೊಗೊಂತಾರೆ, ಶ್ರೀಕಾಂತ್ ತೇಜಸ್ ಸರ್ ಏನು ತೊಗೋತಾರೆ, ಎನ್ವಿರಾನ್ಮೆಂಟ್ ಅಪ್ಲೈಡ್ ಸೈನ್ಸ್ ತೊಗೊಂತಾರೆ. ನಾನು Shreedhar Biradar ಅಡ್ಮಿನಿಸ್ಟ್ರೇಷನ್, ರಾಜ್ಯ ಆಡಳಿತ, ರೂರಲ್ ಡೆವಲಪ್ಮೆಂಟ್ ಮತ್ತು ಪಂಚಾಯತ್ ರಾಜ್, ನೆಕ್ಸ್ಟ್ ಸಹಕಾರ, ಈ ಒಂದು ಪೋರ್ಷನ್ ನಾನು ಮುಗಿಸ್ಕೊಡ್ತೇನೆ. Sharanu Bagur sir Indian constitution ಮುಗಿಸ್ಕೊಡ್ತಾರೆ. Next Mahesh Patil sir current affairs, next Bhimashankar Joshi sir Kannada, paper 2ದಲ್ಲಿ ಕನ್ನಡ ಇದೆ. ನೆಕ್ಸ್ಟು ಪ್ರಿಯಾಂಕಾ ಮೇಡಮ್ ಇವರು ಕಂಪ್ಯೂಟರ್ ಬಗ್ಗೆ ಮುಗಿಸ್ಕೊಡ್ತಾರೆ, computer awareness. Next Gayatri madam ಅವರು ಇದ್ದಾರೆ English. So paper 1 paper 2ದಲ್ಲಿ ಏನೇನೂ ಉಳಿಯಲ್ಲ, ಅರ್ಥ ಆಯ್ತಾ? ಒನ್ ಸ್ಟಾಪ್ ಸೊಲ್ಯೂಷನ್ ಇದೆ. ನೀವು ಅಲ್ಲಿ ಯಾವ ಪುಸ್ತಕ ತೊಗೊಂಡು ಬಂದು ಖರೀದಿ ಮಾಡಲಿ, ಆ ನೋಟ್ಸು ಏನೂ ಗೊಂದಲಗಳಿಲ್ಲ. ನಿಮ್ಮೆಲ್ಲರಿಗೂ ಸರಳವಾಗಿ, ಸರಳೀಕೃತವಾಗಿ, ಭಾಳಷ್ಟು ಈಸಿಯಾಗಿ ಒಂದೇ ಕಡೆ ಸಿಗಲಿ ಅಂಥೇಳಿ ಇದನ್ನು ನಾವು ಸ್ಟಾರ್ಟ್ ಮಾಡ್ತಾ ಇದ್ವಿ. ನೋಟ್ಸು ಇರುತ್ತೆ, ಕ್ಲಾಸು ಇರುತ್ತೆ, ಎಲ್ಲ ಅದಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ಇರುತ್ತೆ, ಅರ್ಥ ಆಯ್ತಾ? ಸೊ ಈ ಬ್ಯಾಚ್ಗೆ ತಾವೆಲ್ಲರೂ ಜಾಯ್ನ್ ಆಗ್ತಿರೋಂತ ಭಾವಿಸ್ತೇನೆ. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ಇಲ್ಲಿ ಪರ್ಟಿಕ್ಯುಲರ್ ಆಗಿ ನಾನು ತೋರಿಸ್ಬೇಕಂದ್ರೆ ಶಿವರಾಜ್ ಕುಮಾರ್ ಪಲ್ಲೇತ್ ಸರ್, ಈಗ ಅವ್ರ ಆ್ಯಪಲ್ಲೇ ಈ ಒಂದು ಕ್ಲಾಸಸ್ ಸ್ಟಾರ್ಟ್ ಮಾಡ್ತಾ ಇದ್ವಿ. ಅವರು ಇತಿಹಾಸ ಮತ್ತು ಭೂಗೋಳ ಇದರಲ್ಲಿ ಮಾಡ್ತಾರೆ, ಭಾಳ ಎಕ್ಸ್ಪರ್ಟ್ ಇದ್ದಾರೆ. ಆಲ್ರೆಡಿ ಅನ್ ಅಕಾಡೆಮಿಲೆಲ್ಲ ಟೀಚ್ ಮಾಡಿದ್ದಾರೆ, ನಾವು ಮಾಡಿದ್ವಿ. ಇವೆಲ್ಲ ಆಲ್ಮೋಸ್ಟ್ ಅನ್ ಅಕಾಡೆಮಿ ಟೀಚರ್ಸ್ ಇದ್ದೀವಿ ನಾವು. 4-5 ವರ್ಷಗಳ ಕಾಲ ಆನ್ಲೈನ್ ಪಾಠ ಮಾಡಿರುವಂಥ ಅನುಭವ ಇದೆ. ಆಮೇಲೆ ಇಲ್ಲಿ ಶಿವರಾಜ್ ಕುಮಾರ್ ಪಲ್ಲೇತ್ ಸರ್ ಕ್ಲಾಸ್ನ ಮುಂಚೆ ನೋಡಿದ್ದೀನಿ, ಅಥವಾ ಇವ್ರನ್ನ ಎಲ್ಲೋ ಒಂದು ಕಡೆ ನೋಡಿದ್ದೀನಿ, ಅವ್ರು ಥಮ್ಸಪ್ ಕೊಡಿ, ಲೈಕ್ ಕೊಡಿ, ಲೈಕ್ ಮಾಡಿ.
ಸರ್ ನನಗೆ ಇವ್ರು ಗೊತ್ತು, ಪರಿಚಯನವರು. ಕೆಲವ್ರಿಗೆ ಪರಿಚಯ ಇರುತ್ತೆ, ಕೆಲವ್ರಿಗೆ ಇರ್ಲಿಕ್ಕಿಲ್ಲ. ಯಾಕಂದ್ರೆ ಭಾಳ ಜನ ಫ್ರೆಶರ್ ಇದ್ದರೆ, ಹೊಸಬರಿದ್ರೆ ಪರಿಚಯ ಇರಲ್ಲ, ಬಟ್ ಭಾಳ ಜನ ಹಳೆಬರಿದ್ರೆ ಪರಿಚಯ ಇದ್ದೇ ಇರ್ತಾರೆ. ನೆಕ್ಸ್ಟ್ ಅದಾದಮೇಲೆ ನಾನು Shreedhar Biradar ಸರ್, ನಿಮ್ಮನ್ನು ನೋಡಿದ್ದೀವಿ ನಾವು, ಅನ್ಅಕಾಡೆಮಿಯಲ್ಲಿ ನೋಡಿದ್ವಿ ಅಥವಾ ನಿಮ್ಮ ಯೂಟ್ಯೂಬ್ ಚಾನಲ್ ನೋಡಿದ್ವಿ ನಾವು. ನೋಡಿದರೆ ನನ್ನ ನೀವು ಮುಂಚೆ ನೋಡಿದರೆ ಥಮ್ಸ್ ಅಪ್, ಲೈಕ್. ನೆಕ್ಸ್ಟು ಅದಾದಮೇಲೆ ಶರಣು ಬಾಗೂರ್ ಸರ್ ಇದ್ದಾರೆ, ಸಂವಿಧಾನ ಪಾಠ ಮಾಡ್ತಾರೆ. ಸೊ ಇವ್ರನ್ನ ನಾವು ಮುಂಚೆ ನೋಡಿದ್ವಿ, ಎಲ್ಲೋ ಒಂದು ಕಡೆ ಯೂಟ್ಯೂಬಲ್ಲೋ ಅಥವಾ ಎಲ್ಲೋ ಆನ್ಲೈನ್ ಕ್ಲಾಸಸ್ಸಲ್ಲಿ, ಆಫ್ಲೈನ್ ಕ್ಲಾಸಸ್ಸಲ್ಲಿ ನೋಡಿರೋರು, ಥಮ್ಸ್ ಅಪ್, ಲೈಕ್. ಯಾಕೆ ತೋರಿಸ್ತಾ ಇದ್ದೇನೆ ಅಂದ್ರೆ ನಿಮಗೆ ಪರ್ಟಿಕ್ಯುಲರ್ ಆಗಿ ನಾವು ಸಣ್ಣ ಪುಟ್ಟ ಶಿಕ್ಷಕರಲ್ಲ, ಸುಮ್ಮನೆ ದುಡ್ಡುಗೋಸ್ಕರ ಮಾಡ್ತಿರೋದಲ್ಲ ಇದು. ಎಕ್ಸ್ಪರ್ಟ್ ಕ್ವಾಲಿಟಿ ಎಜುಕೇಷನ್. ನಾನು ಗ್ಯಾರಂಟಿ ಕೊಡ್ತೀನಿ, ಈ ಬ್ಯಾಚ್ಗೆ ಜಾಯ್ನ್ ಆಗಿ ಭಾಳ ವಿಚಾರ ಮಾಡೋಕೆ ಹೋಗಬೇಡಿ. ಅದು ಅಮೌಂಟ್ ಎಷ್ಟು ಹೇಳ್ತೀನಿ, ಕಮ್ಮಿ ಇದೆ, 2000ಕ್ಕಿಂತ ಕಮ್ಮಿ ಇದೆ. ಒಂದು ತಿಂಗಳದ ಗೃಹಲಕ್ಷ್ಮಿದು ಅಮೌಂಟಿಗೆ ಸಮ ಇದೆ, ಅದಕ್ಕಿಂತ ಕಮ್ಮಿ ಇದೆ. ಓಕೆ, ಯಾಕಂದರೆ ಇದರಿಂದ ನಿಮಗೆ ಸದುಪಯೋಗ ಆದರೆ, ನೌಕರಿ ಆದರೆ ಅದು ಏನೂ ಅಲ್ಲ, ಆ ಅಮೌಂಟ್ ಏನೂ ಅಲ್ಲ. ಓಕೆ, ನೆಕ್ಸ್ಟು ಅದಾದಮೇಲೆ ನಾವು ಶ್ರೀಕಾಂತ್ ತೇಜಸ್ ಸರ್ನ ನೋಡಿದೀವಿ ನಾವು. ಅವರೀಗ ನೆಕ್ಸ್ಟ್ ಎನ್ವಿರಾನ್ಮೆಂಟ್ ಎಕ್ಸ್ಪರ್ಟ್, ಪರಿಸರ ಅಧ್ಯಯನ ಬಗ್ಗೆ ಮಾತಾಡ್ತಾರೆ. ಇವರನ್ನು ನಾವು ಮುಂಚೆ ನೋಡಿದೀವಿ ಸರ್, ಎಲ್ಲೋ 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 ಒಂದು ಕಡೆ ಆಫ್ಲೈನ್ ಆನ್ಲೈನ್ ಎಲ್ಲೋ ನೋಡಿದ್ದೀವಿ ನಾವು. ಥಮ್ಸ್ ಅಪ್, ಓಕೆ, ಲೈಕ್ ಕೊಡಿ. ನೆಕ್ಸ್ಟ್ ಅದಾದಮೇಲೆ ನಾವು ಭೀಮಾಶಂಕರ್ ಜೋಶಿ ಸರ್ ಅಭಿಮಾನಿ ಅವ್ರು ನೋಡಿದ್ವಿ, ಯಾಕಂದ್ರೆ ಭಾಳ ಎಕ್ಸ್ಪರ್ಟ್ ಟೀಚರ್ ಕನ್ನಡ. ಇವ್ರನ್ನ ನಾವು ನೋಡಿದ್ವಿ ಮುಂಚೆ, ಇವ್ರ ಪಾಠ ಕೇಳಿರೋರು ಥಮ್ಸ್ ಅಪ್. ಹೊಸಬರಿದ್ರೆ ನೋಡ್ಲಿಕ್ಕಿಲ್ಲ, ಬಟ್ ಹಳೆಬರು ನೋಡಿರ್ತಾರೆ. ನೆಕ್ಸ್ಟ್ ಅದಾದಮೇಲೆ ನಾವು ಗಾಯತ್ರಿ ಮೇಡಮ್ ಅವ್ರನ್ನ, ಜ್ಞಾನ ಗಂಗೋತ್ರಿ ಇನ್ಸ್ಟಿಟ್ಯೂಷನ್, ಇವರು ಇಂಗ್ಲೀಷ್ ಎಕ್ಸ್ಪರ್ಟ್, ಇಂಗ್ಲೀಷಲ್ಲಿ ಪಾಠ ಮಾಡ್ತಾರೆ ಮೇಡಮ್, ಇವ್ರನ್ನ ನಾವು ನೋಡಿದ್ವಿ sir, thumbs up, like. Next ಅದಾದಮೇಲೆ ಮಹೇಶ್ ಪಟೇಲ್ ಸರ್, ಸಾಮಾನ್ಯ ಜ್ಞಾನ ಮತ್ತು ಪ್ರಚಲಿತ ಘಟನೆಗಳು ಎಕ್ಸ್ಪರ್ಟ್. ಇವರು ನಾವೆಲ್ಲ ಮುಂಚೆ ಎಲ್ಲ ಸ್ನೇಹಿತರು, ಎಲ್ಲ ಭಾಳಷ್ಟು ಜನ ನಾವು ಸ್ನೇಹಿತರಿದ್ವಿ, ಎಲ್ಲ ಒಂದು ಗುಂಪಲ್ಲೇ ಕೆಲಸ ಮಾಡಿದ್ವಿ. ಈಗ ಮುಂದೆ ಕೂಡ ಮುಂದಿನ ಒಂದು ದಿನಗಳಲ್ಲಿ ಕೂಡ ನಾವು ಒಂದು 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 ಗ್ರೂಪ್ ಆಗಿ ಭಾಳಷ್ಟು ಸ್ಟ್ಯಾಂಡರ್ಡ್ ಆಗಿ ಕೆಲಸ ಮಾಡಬೇಕನ್ನೋದು ಒಂದಿದೆ. ನೆಕ್ಸ್ಟು ಅದಾದಮೇಲೆ ಕಂಪ್ಯೂಟರ್ ಜ್ಞಾನ ಪ್ರಿಯಾಂಕಾ ಮೇಡಮ್ ಅವರನ್ನು ನಾವು ನೋಡಿದ್ವಿ ಯೂಟ್ಯೂಬಲ್ಲಿ ಅಥವಾ ಎಲ್ಲಾದ್ರೂ ಆನ್ಲೈನ್ ಕ್ಲಾಸಸ್ ಎಲ್ಲ ನೋಡಿದ್ವಿ ಅನ್ನೋರು ಥಮ್ಸಪ್ ಕೊಡಿ, ಕಂಪ್ಯೂಟರ್ ಎಕ್ಸ್ಪರ್ಟ್ ಮೇಡಮ್. ಓಕೆ, ಇಷ್ಟು 8 ಜನರದ್ದು ಒಂದು ಪರಿಚಯ ಇದೆ. ನೀವು ವಿಡಿಯೋನ ಬೇಕಾದರೆ ಡೀಟೇಲಾಗಿ ನೋಡ್ಬೇಕಂದ್ರೆ ಪಾಸ್ ಮಾಡಿ ನೋಡ್ಬೋದು, ಇನ್ನೊಂದ್ಸಲ ನೀವು ವಿಡಿಯೋನ ವಾಪಸ್ ನೋಡ್ಬೋದು. ಯಾರ್ಯಾರು ಯಾವ್ಯಾವ ಸಬ್ಜೆಕ್ಟ್ ತೊಗೊಂತಾರೆ ಅನ್ನೋದಕ್ಕೂ ಕೂಡ ನಾನು ಇದನ್ನು ತೋರಿಸಿದ್ದೆ. ಓಕೆ, ನೆಕ್ಸ್ಟ್ ಇದನ್ನು ಆದಮೇಲೆ ಸರ್ ಇದಕ್ಕೆ ಜಾಯ್ನ್ ಆಗಬೇಕಂದ್ರೆ ನಾನು ಏನು ಮಾಡಬೇಕು ಅಂತ ನಿಮಗೆ ಪ್ರಶ್ನೆ ಇದ್ದರೆ ತೋರಿಸ್ತೇನೆ ನೋಡಿ ಇಲ್ಲಿ. ಅದಕ್ಕೆಲ್ಲ ಏನೇನು ಮಾಡಬೇಕು ಅಂತ ಹೇಳ್ತೀನಿ ನೋಡಿ. ಫಸ್ಟ್ ನೋಡಿ, ಫೀಸ್ ಎಷ್ಟು ಅಂತ ಪ್ರಶ್ನೆ ಬರುತ್ತೆ. ನಾ ಹೇಳಿದೆ ಆವಾಗ ಆಲ್ರೆಡಿ ಹೇಳಿದೆ, 3 ತಿಂಗಳು ಕೋರ್ಸ್ ಅಂತ ಹೇಳಿದೆ. 3 ಮಂತ್ಸ್ ಕೋರ್ಸು, ಸುಮಾರು 500 ಗಂಟೆ ಕ್ಲಾಸ್ ಇರುತ್ತೆ, 500 ಅವರ್ಸ್ ಕ್ಲಾಸಸ್ ಇರುತ್ತೆ, ಹೋಲ್ ಸಿಲೆಬಸ್, ಇಂಥದ್ದು ಉಳಿಯಲ್ಲ, ಆಯಿತಾ. ನೆಕ್ಸ್ಟ್ ನಾವು 3999 ಇಡಬೇಕಂತ ಮಾಡಿದ್ವಿ, ಆಮೇಲೆ ಬೇಡ ಅಂತ ಚರ್ಚೆ ಮಾಡಿ ಕಮ್ಮಿ ಮಾಡೋಣ, ಭಾಳಷ್ಟು ಜನ ಗ್ರಾಮೀಣ ಭಾಗದಿಂದ ಮತ್ತು ಭಾಳಷ್ಟು ಜನ ಬಡ ಮಕ್ಕಳು ಇರ್ತಾರೆ, ಸ್ವಲ್ಪ ಕಮ್ಮಿ ಆಗಲಿ ಅಂತ 1999, 199ಗೆ ನಾವು ಡಿಸೈಡ್ ಮಾಡಿದ್ವಿ, ಹೌದಾ. ಅದಕ್ಕಿಂತ ಕಮ್ಮಿ ಕೊಡೋಕ್ಕಾಗಲ್ಲ, ಯಾಕಂದರೆ ಇದಕ್ಕೆ ನಾವು ಭಾಳ ಎಫರ್ಟ್ ಹಾಕಬೇಕು, ಕ್ಲಾಸ್ ರೆಡಿ ಮಾಡ್ಕೋಬೇಕು, ಎಲ್ಲ ಮಾಡ್ಕೋಬೇಕು, ತುಂಬ ತುಂಬ ಕೆಲಸ ಇರುತ್ತೆ. ನೀವು ಆಫ್ಲೈನ್ ಹೋದರೆ ಬಿಜಾಪುರ, ಧಾರವಾಡ, ಬೆಂಗಳೂರೆಲ್ಲ ಹೋದರೆ ಕನಿಷ್ಠ 10,000 ಫೀಸ್ ಇರುತ್ತೆ, ಹೌದಾ? ಕನಿಷ್ಠ 10,000. ನೀವು ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಸರ್ ಆಫ್ಲೈನಲ್ಲಿ ನಾನು ಕೇಳಿದ್ದೀನಿ ಇಷ್ಟು ಫೀಸ್ ಇದೆ, ಕನಿಷ್ಠ ಅಂದರೆ ಅಷ್ಟು ಇದ್ದೇ ಇರುತ್ತೆ. ಯಾಕಂದರೆ ಮತ್ತೆ ಅಲ್ಲಿ ನೀವು ರೂಮ್ ಬಾಡಿಗೆ ಎಲ್ಲ ಭಾಳ ಇದೆ. ನೀವು ಆರಾಮ್ ಮನೇಲಿ ಊಟ ಮಾಡ್ಕೊಂಡು, ಮನೆ ಊಟ ಮಾಡ್ಕೊಂಡು ಅನಂತ ಪದ್ಮನಾಭ ಮಲ್ಕೊಂಡು ಕ್ಲಾಸ್ ನೋಡಿ ಮನೇಲಿ ಬಿಂದಾಸಾಗಿ. ನೀವು ಲೈವ್ ನೋಡೋಕ್ಕಾಗಿಲ್ಲ ಅಂದ್ರೆ ಆಮೇಲೆ ರೆಕಾರ್ಡೆಡ್ ನೋಡಿ, ರಿಪೀಟ್ ರಿಪೀಟ್ ಕ್ಲಾಸ್ ನೋಡಿ. ರಿಪೀಟ್ ರಿಪೀಟ್ ನೋಡೋದ್ರಿಂದ ಮನನ ಆಗುತ್ತೆ. ಭಾಳಷ್ಟು ಅವಕಾಶಗಳಿದೆ, ಆನ್ಲೈನ್ ಕ್ಲಾಸಸ್ ಭಾಳಷ್ಟು ಅಡ್ವಾಂಟೇಜ್ ಇದೆ, ಮತ್ತು ಅಮೌಂಟ್ ಭಾಳ ಕಮ್ಮಿ ಇದೆ, ಇದು ಭಾಳ ಇಂಪಾರ್ಟೆಂಟ್. ಇದ್ರ 5 ಪಟ್ಟಿರುತ್ತೆ ಹೊರಗಡೆ, ಅದು ಕಮ್ಮಿ ಇದೆ.
ಇನ್ನೂ ಕಡಿಮೆ ಮಾಡ್ತೀನಿ ನಾನು, ಇನ್ನೂ ಕಡಿಮೆ ಮಾಡ್ತೀನಿ. 1999 ಇದೆಯಲ್ಲ, ಇದು ಇನ್ನೂ ಕಡಿಮೆ ಮಾಡ್ತೀನಿ. SB01 ಅಂತ ನನ್ನ ರೆಫರಲ್ ಕೋಡ್ ಹಾಕಿ. ಎಸ್ ಅಂದರೆ ಶ್ರೀಧರ್, ಬಿ ಅಂದರೆ ಬಿರಾದರ್. ನನ್ನ ರೆಫರಲ್ ಕೋಡ್ ಹಾಕಿದ್ರೆ ಇಲ್ಲಿ ನಿಮಗೆ 10% ಡಿಸ್ಕೌಂಟ್ ಸಿಗುತ್ತೆ. ಇನ್ನೂ ಸುಮಾರು ಒಂದು 200 ರೂಪಾಯಿ ಕಡಿಮೆ ಆಗುತ್ತೆ ನಿಮ್ಗೆ. ಆಲ್ಮೋಸ್ಟ್ 1799 ಅದರ ಆಸ್ಪಾಸ್ 200 ರೂಪಾಯಿ ಕಡಿಮೆ ಆಗುತ್ತೆ. ಅಷ್ಟರಲ್ಲೇ ನಿಮ್ದು ಅಡ್ಮಿಷನ್ ಆಗುತ್ತೆ. ಕ್ಲಿಯರ್ ಇದೆ? ಸೊ 3 ತಿಂಗಳ ಕೋರ್ಸಿಗೆ 1799 ಭಾಳ ಏನಲ್ಲ ಅಮೌಂಟ್. ಎಲ್ಲ ಸಂಪೂರ್ಣ ಒನ್ ಸ್ಟಾಪ್ ಸೊಲ್ಯೂಷನ್ ಅಂತ ನಾನು ಅವಾಗೆ ಹೇಳ್ಬಿಟ್ಟಿನಿ. ಎಲ್ಲವೂ ಒಂದೇ ಕಡೆ ನಿಮಗೆ ಸೊಲ್ಯೂಷನ್ ಸಿಗಬೇಕು. ನಾವು ಸಪ್ರೇಟ್ ಸಪ್ರೇಟ್ ಕ್ಲಾಸ್ ಮಾಡಿದ್ರೆ ಮಾಡ್ಬೋದಾಗಿತ್ತು, ಆದರೆ ಅದು ನಿಮಗೆ ಅನುಕೂಲ ಆಗಲಿ ಅಂತ ನಾವೆಲ್ಲರೂ ಸೇರ್ಕೊಂಡಿದ್ದು ಒಂದೇ ಕಡೆ ಶಿವರಾಜ್ ಕುಮಾರ್ ಪಲ್ಲೇದ್ ಸರ್ ಆ್ಯಪಲ್ಲಿ ಮಾಡ್ತಾ ಇದ್ದೀವಿ. ಈ ಆ್ಯಪ್ನ ಹೆಂಗೆ ತೊಗೋಬೇಕಂದ್ರೆ, ನಾನು ಕೆಳಗಡೆ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಫಸ್ಟ್ ಕಮೆಂಟಲ್ಲಿ ನಾನು ಲಿಂಕ್ ಕೊಡ್ತೀನಿ. ಆ ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳಿ. ಆಮೇಲೆ ನನ್ನ ರೆಫರಲ್ ಕೋಡ್ ಬರೆದಿಟ್ಕೊಳ್ಳಿ, SB01 ಇದನ್ನು ಹಾಕಿ. ಯಾಕಂದರೆ ನಿಮಗೆ 10% 200 ರೂಪಾಯಿ ಉಳಿತಾವ. ನನ್ನ ರೆಫರಲ್ ಕೋಡನ್ನು ಹಾಕಿ ನೆನ್ಪಿಟ್ಕೊಂತಿರಲ್ಲ. ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಎಲ್ಲ ಡೀಟೇಲ್ ಇದೆ, ಹೌದಾ? ಅದ್ರ ಲಿಂಕ್ ಇದೆ, ಎಲ್ಲ ಇದೆ, ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಫಸ್ಟ್ ಕಮೆಂಟ್ ಅಥವಾ ಪಿನ್ ಕಮೆಂಟ್, ಫಸ್ಟ್ ಕಮೆಂಟಲ್ಲೂ ಕೂಡ ಇರುತ್ತೆ, ಅದನ್ನು ಡೌನ್ಲೋಡ್ ಮಾಡಿಕೊಂಡು ಮಾಡಿ. ನಾನು ನಂಬರ್ ಕೂಡ ಕೊಡ್ತೀನಿ ಕೆಳಗಡೆ, ಹೌದಾ? ನಂಬರ್ ಕೂಡ ಕೊಡ್ತೀನಿ. ನಿಮಗೆ ಏನಾದರೂ ಡೌಟ್ ಇದ್ದರೆ ಅದಕ್ಕೂ ಕಾಲ್ ಮಾಡ್ಬೋದು, ಅದಕ್ಕೂ ಮೆಸೇಜ್ ಮಾಡ್ಬೋದು. ಯಾವುದೇ ಕಾರಣಕ್ಕೂ ನಿಮಗೆ ಏನೂ ಸಮಸ್ಯೆ ಆಗಲ್ಲ. ಟೆಲಿಗ್ರಾಮಲ್ಲಿ Shreedhar Biradar ಅಂತಿದೆ, ಅಲ್ಲಿ ಕೂಡ ನನಗೆ ನೀವು ಟೈಪ್ ಮಾಡ್ಬೋದು. Shreedhar Biradar ಅಂತಿದೆ ಟೆಲಿಗ್ರಾಮಲ್ಲಿ, ಅಲ್ಲಿ ನೀವು ನನಗೆ ಮೆಸೇಜ್ ಹಾಕ್ಬೋದು. ಅಲ್ಲೆಲ್ಲ ನಿಮಗೆ ಸೊಲ್ಯೂಷನ್ ಸಿಕ್ಕೇ ಸಿಗುತ್ತೆ. ಯಾವುದೇ ಕಾರಣಕ್ಕೂ ಏನೂ ಡೌಟ್ಸ್ ಇಲ್ಲ. ನಿಮಗೆ ಡೌಟ್ಸ್ ಬಂದರೂ ಕೂಡ ನಾವು ಅದಕ್ಕೆ ಸಾಲ್ವ್ ಮಾಡೋದಕ್ಕೆ ರೆಡಿ ಇದೀವಿ. ಆಲ್ the best. March 4ಕ್ಕೆ ಇಲ್ಲಿದೆ ನೋಡಿ, ಮಾರ್ಚ್ 4ರಂದು ಬ್ಯಾಚ್ ಸ್ಟಾರ್ಟ್ ಆಗಲಿದೆ. ಸೊ ಫಸ್ಟ್ ನೀವು ಫಸ್ಟ್ ಆಲ್ಮೋಸ್ಟ್ ನೀವು ನಾನು ಒಂದು 200ಗೆ ಅಷ್ಟೇ ಕೊಡಬೇಕಂತ ಮಾಡಿದ್ದೀನಿ. ಫಸ್ಟ್ ಒಂದು 200 ಜನ ಯಾರು ಅಡ್ಮಿಷನ್ ತಗೋತಾರೋ ಅವ್ರಿಗೆ ಅಷ್ಟೇ ಇದು ಒಂದು 10% ಡಿಸ್ಕೌಂಟ್ ಕೊಡಬೇಕಂತ ಮಾಡಿದ್ದೀನಿ. ಈಗ ಅದನ್ನು ಸೆಟ್ ಮಾಡಿದ್ದೀನಿ ನಾನು ಆ್ಯಪಲ್ಲಿ. ಫಸ್ಟ್ 200ಗೆ ಅಷ್ಟೇ ಅಪ್ಲೈ ಆಗುತ್ತೆ. ಮುಂದೆ ಆಮೇಲೆ ಲೇಟಾಗಿ ಬಂದರೆ ನಿಮಗೆ ಅಪ್ಲೈ ಆಗಲ್ಲ, ನೀವು ಮುಂದೆ 1999 ಕಟ್ಟಬೇಕಾಗುತ್ತೆ. ಹೀಗಾಗಿ ಈಗಲೇ ಅಡ್ಮಿಷನ್ ತೊಗೊಳ್ಳಿ. ಇವತ್ತು ನಾಳೆ ನೀವು ವಿಡಿಯೋ ನೋಡಿದ ತಕ್ಷಣ ಅಡ್ಮಿಷನ್ ತೊಗೊಳ್ಳಿ. All the best. ಈ ಒಂದು 1000 ಹುದ್ದೆಗಳಲ್ಲಿ ನಿಮ್ಮದು ಒಂದು ಹುದ್ದೆ ಆಗಲಿ ಅಂತ ನಾನು ಮನಸಾರೆ ಹರಸ್ತೇನೆ. ಆ ದೇವರ ಆಶೀರ್ವಾದ ನಿಮ್ಮ ಮೇಲೆ ಇರಲಿ, ನಿಮ್ಮ ಪರಿಶ್ರಮ ಪ್ರಾಮಾಣಿಕವಾಗಿರಲಿ. ಈ ಒಂದು ತರಗತಿಗಳು ನಿಮಗೆ ಸದುಪಯೋಗ ಆಗಲಿದೆ ಅಂತ ನಾನು ಭರವಸೆ ಕೊಡ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಆ್ಯಪಲ್ಲಿ ಕ್ಲಾಸಸ್ಸಲ್ಲಿ ನಾನು ನಿಮಗೆ ಭೇಟಿ ಆಗ್ತೇನೆ. ಧನ್ಯವಾದಗಳು. Thank you.